ಕಾರವಾರ ನಗರದ ಅಜ್ಜಿ ಓಷಿಯನ್ ಸಭಾಂಗಣದಲ್ಲಿ ಮಂಗಳವಾರ ನಡೆದ ಕಾರ್ಮಿಕ ಇಲಾಖೆಯ ಕಾರ್ಯಕ್ರಮದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಯ ವತಿಯಿಂದ ಸ್ಮಾರ್ಟ್ ಕಾರ್ಡ್ ವಿತರಿಸಿದರು.
ಈ ವೇಳೆ ಮಾತನಾಡಿದ ಅವರು, ಇಲಾಖೆಯಿಂದ ಕಾರ್ಮಿಕರ ಏಳಿಗೆಗೆ ಸಾಕಷ್ಟು ಯೋಜನೆಯನ್ನು ತಂದಿದ್ದೇವೆ. ಇದೀಗ ಗಿಗ್ ಬಿಲ್ ಜಾರಿಗೆ ಬಂದಿದ್ದು, ಮುಂದೆ ಗಿಗ್ ಕಾರ್ಮಿಕರಿಗೆ ಮಂಡಳಿ ರಚಿಸಲಿದ್ದೇವೆ. ಸಿನಿ ಬಿಲ್ ಕೂಡ ಬರಲಿದ್ದು, ಅದರಿಂದ ಸಿನಿಮಾ ಹಾಗೂ ನಾಟಕ ರಂಗದ ಕಾರ್ಮಿಕರ ಅಭಿವೃದ್ಧಿ ಮಾಡಲಿದ್ದೇವೆ. ಸಾರಿಗೆ ನಿಗಮದಲ್ಲಿ ಚಾಲಕರು, ನಿರ್ವಾಹಕರು ಹಾಗೂ ಗ್ಯಾರೇಜ್ ಕಾರ್ಮಿಕರನ್ನ ನೋಂದಣಿ ಮಾಡಿಸಲಿದ್ದೇವೆ. ಸಣ್ಣ ಉದ್ದಿಮೆಯಲ್ಲಿ ಕೆಲಸ ಮಾಡುವ ಪರಿಶಿಷ್ಟ ಜಾತಿ ಹಾಗೂ ಪಂಗಡದ ಕಾರ್ಮಿಕರಿಗೆ ಸರ್ಕಾರವೇ ಅರ್ಧ ವೇತನ ನೀಡುತ್ತದೆ ಎಂದರು. ಜಿಲ್ಲೆಯ ಹೊರಗುತ್ತಿಗೆ ನೌಕರರು ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿರುವ ಸೊಸೈಟಿಯಲ್ಲಿ ನೋಂದಣಿ ಮಾಡಿಕೊಳ್ಳಬೇಕು. ಅವರಿಗೆ ಸರ್ಕಾರದಿಂದಲೇ ವೇತನ ನೀಡಲಾಗುತ್ತದೆ. ಜಿಲ್ಲೆಯಲ್ಲಿ ಇಎಸ್ಐ ಆಸ್ಪತ್ರೆ ಮಾಡಲು 50,000 ಇಎಸ್ಐ ಕಾರ್ಮಿಕರು ಇರಬೇಕು. ಆದರೆ ಜಿಲ್ಲೆಯಲ್ಲಿ 20,000 ಮಾತ್ರ ಇದೆ. ಹೀಗಾಗಿ ಅಕ್ಕಪಕ್ಕದ ಎರಡು ಜಿಲ್ಲೆಗಳನ್ನು ಸೇರಿಸಿ ಆಸ್ಪತ್ರೆ ಮಾಡಲು ಕೇಂದ್ರ ಸಚಿವರಿಗೆ ಮನವಿ ನೀಡಲಾಗಿದೆ ಎಂದರು. ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿಯಾಗಿದೆ ಎನ್ನುವ ಬಿಜೆಪಿಗರು ಬೇರೆ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ನೀಡುತ್ತಿದ್ದಾರೆ. ಗ್ಯಾರಂಟಿಗಾಗಿ ವರ್ಷಕ್ಕೆ 60,000 ಕೋಟಿ ಖರ್ಚಾಗುತ್ತದೆ. ಆದರೂ ತಲಾ ಆದಾಯದಲ್ಲಿ ರಾಜ್ಯವು ಮೊದಲ ಸ್ಥಾನದಲ್ಲಿದೆ. ಆದರೆ ಗುಜರಾತ್ ಎಷ್ಟರಲ್ಲಿದೆ ಎಂದು ಬಿಜೆಪಿಗರು ಗಮನ ಹರಿಸಲಿ ಎಂದರು.
ಕಾರ್ಯಕ್ರಮದಲ್ಲಿ ಅವ್ರು ಗುರುತಿಸ್ಕೊಂತಾರೆ ನೋಡಿ. ಸ್ವಚ್ಛ ಭಾರತ್ ಅಭಿಯಾನ್ ಅದು ನಾವೇ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ರೈಟ್ ಟು ಎಜುಕೇಶನ್ ನಮ್ದೆ, ರೈಟ್ ಟು ಇನ್ಫಾರ್ಮೇಶನ್ ನಮ್ದೆ, ಫುಡ್ ಸೆಕ್ಯೂರಿಟಿ ಬಿಲ್ಲು ನಮ್ದೆ, ಆಶಾ ನಮ್ದೆ, ಅಂಗನವಾಡಿ ನಮ್ದೆ, ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿರ್ತಕ್ಕಂಥದ್ದು ನಮ್ದೆ, 20 ಪಾಯಿಂಟ್ ಪ್ರೋಗ್ರಾಮ್ ನಮ್ದೆ, ಊಳವನ್ನು ಒಡೆಯ ಕಾರ್ಯಕ್ರಮ ನಮ್ದೆ. ನಿಮಗೆ widow pension, old age pension, ಅಂಗವಿಕಲರ ಮಾಶಾಸನ, ಅದ್ರ ಜೊತೆಗೆ ಈಗ 5 ಗ್ಯಾರಂಟಿಗಳು, ಅದ್ರ ಜೊತೆಗೆ ಈ 5 ಗ್ಯಾರಂಟಿಗಳು, ಇವೆಲ್ಲ ನೀವು ಸೇರಿ ನೋಡಿದ್ರೆ ಮನೆಗೆ ನೇರವಾಗಿ ಇವತ್ತು 8,000 ರಿಂದ 10,000 ರೂಪಾಯಿ ದುಡ್ಡು ಮುಟ್ತಾ ಇದ್ರೆ ಇದು ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭ ಕೇಳಿ, ನಮಗೆ ಮೊದಲನೇ ಹಂತದಲ್ಲಿ ಬಜೆಟ್ ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು 31 ಜಿಲ್ಲೆಗೆ ನಮಗೆ ಈ ಶಾಲೆಗಳು ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜಿಲ್ಲೆಗೆ ಒಂದು ಮಾಡಿದ್ದೇವೆ. ಶೈಲವರು ವಿಶೇಷವಾಗಿ ನಮಗೆ ಇನ್ನೊಂದು ಶಾಲೆ ಕೊಡು ಅಂತ ಕೇಳಿದ್ದಾರೆ. ನಾನು ಮಾತನ್ನು ಕೊಡ್ತೇನೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ನಿಮಗೆ ಒಂದು ಶಾಲೆ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ಕ್ಯಾಬಿನೆಟಿನ ಅಪ್ರೂವಲ್ ಬೇಕು, ಆಮೇಲೆ ಅದಕ್ಕೆ ಬಜೆಟಿನ ಅಪ್ರೂವಲ್ ಬೇಕಾಗುತ್ತೆ. ಹಂಗಾಗಿ ನಾನು ಖಂಡಿತವಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಮಗೂ ಮಾಡಿಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಲ್ಲಿ DC, CO, SP ಗಳಿದ್ದಾರೆ. The reason ಇವತ್ತು ಕರ್ನಾಟಕ ರಾಜ್ಯ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ, ಪರ್ ಕ್ಯಾಪಿಟಲ್ ಇನ್ಕಮ್ ನಂಬರ್ 1 ಸ್ಥಾನದಲ್ಲಿದೆ. ಯಾರಿಗೆ ಕೇಳ್ಬೇಕು ನೀವು ಪ್ರಶ್ನೆ ಹೋಗಿ? ಇವತ್ತು ಕರ್ನಾಟಕ ರಾಜ್ಯ ಇಡೀ ಭಾರತ ದೇಶದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ ಜಾಸ್ತಿ ಇದೆ. ಪರ್ ಕ್ಯಾಪಿಟಲ್ ಇನ್ಕಮ್ ಅಂತಂದ್ರೆ ಏನು? ವರ್ಷಕ್ಕೆ ಒಬ್ಬ ಮನುಷ್ಯ ಎಷ್ಟು ಆದಾಯವನ್ನು ಮಾಡ್ತಾನೆ? ಸುಮಾರು 2,02,000 ರೂಪಾಯಿ ಆದಾಯ ಮಾಡ್ತಕ್ಕಂಥ ರಾಜ್ಯ ಯಾವುದೇ ಇದ್ರೆ ಅದು ಕರ್ನಾಟಕದೇ. ಗುಜರಾತ್ ಎಷ್ಟೇ ಸ್ಥಾನದಾಗಿದೆ? ಇಡೀ ದೇಶಕ್ಕೆ ಗುಜರಾತ್ ಮಾಡಲನ್ನು ಮಾರಿದ್ರು ಬಿಜೆಪಿ ಅವರು. ಚರ್ಚೆ ಬೇಡ ಅವ್ರಿಗೆ.
ಚರ್ಚೆ ಇದ್ರ ಬಗ್ಗೆ ಹೇಳ್ಬಿಟ್ರೆ ಇದು ಒಂದು ದೊಡ್ಡ ಕಾಂಟ್ರವರ್ಸಿ ಆಗುತ್ತೆ. ನೀವು ಯಾವುದೇ ಬಿಜೆಪಿ ಮುಖಂಡರು ಇಂಥ ಒಂದು ಪ್ರಶ್ನೆಗಳು ನಿಮ್ಮ ಮುಖಾಂತರ ಹೇಳಿದಾಗ ನೀವು ಮೊದಲನೇ ಕೇಳಿ, ಆಯ್ತು ಸರ್, ನೀವು ಅಧಿಕಾರದಲ್ಲಿದ್ದೀರಿ, 11 ವರ್ಷದ ಅಧಿಕಾರಕ್ಕೆ ಬಂದು ನೀವು ಹಿಂದೂಗಳಿಗೆ ಏನು ಮಾಡಿದಿರಿ? ಈ ದೇಶದಲ್ಲಿ ಹಿಂದೂಗಳು ಎಷ್ಟು ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ? 25 ಲಕ್ಷ ಜನ ಈ ದೇಶದಲ್ಲಿ ಸಿಟಿಸನ್ಶಿಪ್ ಕೊಟ್ಟು ಹೋಗಿದ್ದಾರೆ. ಈ ದೇಶದಲ್ಲಿ 25 ಲಕ್ಷ ಜನ ಪಾಸ್ಪೋರ್ಟ್, ಸಿಟಿಸನ್ಶಿಪ್ ನ ಸರೆಂಡರ್ ಮಾಡಿ ಹೋಗಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ನಮ್ಮ ಕಾಂಗ್ರೆಸ್ ಸರ್ಕಾರಗಳು ಎಲ್ಲಿದ್ದಾವೆ? ಜನರಿಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಕೆಲಸ ಬಿಜೆಪಿ ಮುಖಂಡರು ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನೀವು ಪ್ರಶ್ನೆಯನ್ನು ಕೇಳೋದಕ್ಕೆ ನಾನು ಅವರಿಗೆ ಪ್ರಮುಖವಾದಂತ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಏನು ಈ GDP 4 trillion dollar ಅಂತ ಹೇಳ್ತಾ ಇದ್ದಾರೆ. ಮಾತಾಡಲ್ಲ ಸಾಕಲ್ಲ? ಮಾತಾಡ್ಬೋದಾ? ಸುಸ್ತಾಗಿದೆ ಅಮ್ಮ? ಏನು 4 ಟ್ರಿಲಿಯನ್ ಡಾಲರ್ ಅಂತ ಇವ್ರು ಹೇಳ್ತಾ ಇದ್ದಾರೆ. ಈ 4 ಟ್ರಿಲಿಯನ್ ಡಾಲರ್ ಆಗ್ಲಿಕ್ಕೆ ಮೋದಿ ಸಾಹೇಬರಾಗಿರ್ಲಿ, ಯಾರಿದ್ರು ಕೂಡ ಈ 4 ಟ್ರಿಲಿಯನ್ ಡಾಲರ್ ಆಗ್ತಾ ಇತ್ತು. ಅಂದ್ರೆ ಅರ್ಥ ಏನಂತಂದ್ರೆ, 145 ಕೋಟಿ ಜನಸಂಖ್ಯೆಯ ವರ್ಷದಲ್ಲಿ ಆಗಿರ್ತಕ್ಕಂಥ ವಹಿವಾಟು ಖರ್ಚನ್ನ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ಅದಕ್ಕೆ ನಾವು 4 ಟ್ರಿಲಿಯನ್ ಡಾಲರ್ ಎಕನಾಮಿ ಆಗ್ತೀವಿ. ನಾವು ನಾಲ್ಕನೇ ಸ್ಥಾನದಲ್ಲಿ ಬಂದಿದ್ದೀವಿ, ಮೂರನೇ ಸ್ಥಾನದಲ್ಲಿ ಬಂದಿದ್ದೀವಿ ಅಂತ ಇವ್ರು ಕೇಳಿ ಕೇಳ್ತಾರೆ. ಅದು ಹಂಗಲ್ಲ. ಇವತ್ತು ಅಮೆರಿಕ ನಮಗಿನ ಜನಸಂಖ್ಯೆ ಕಮ್ಮಿ ಇರ್ತಕ್ಕಂಥ ಅಮೆರಿಕ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ, ಶಾಸಕ ಸತೀಶ್ ಸೈಲ್, ಕೇರಳ ರಾಜ್ಯದ ಮಂಜೇಶ್ವರ ಶಾಸಕ ಅಶ್ಫಾಕ್, ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾ ಅಧ್ಯಕ್ಷ ಸತೀಶ್ ನಾಯ್ಕ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್, ವಿಎಸ್ ಪಾಟೀಲ್, ನಿವೇದಿತಾ ಆಳ್ವಾ, ಕಾರವಾರ ನಗರಸಭೆಯ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ತಾಲೂಕು ಗ್ಯಾರಂಟಿ ಅಧ್ಯಕ್ಷ ರಾಜೇಂದ್ರ ರಾಣೆ, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಸಿಇಒ ದಿಲೀಶ್ ಶಶಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್, ಎಎಸ್ಪಿ ಜಗದೀಶ್ ಹಾಗೂ ಇತರ ಅಧಿಕಾರಿಗಳು ಮತ್ತು ಕಾರ್ಯಕರ್ತರು ಇದ್ದರು. Canara Plus News, Karwar.